ನಮಸ್ಕಾರ, Ekamukha ಯೂಟ್ಯೂಬ್ಗೆ ಸ್ವಾಗತ. ರಾಷ್ಟ್ರೀಯ ದೂರವಾಣಿ ದಿನ ಅಥವಾ national telephone day ಸಂವಹನದಲ್ಲಿ ಶಾಶ್ವತವಾಗಿ ಕ್ರಾಂತಿಯನ್ನುಂಟು ಮಾಡಿದ ಆವಿಷ್ಕಾರ. ಈ ಸಾಧನವು ಜನರನ್ನು ಹತ್ತಿರಕ್ಕೆ ತಂದಿತು ಮತ್ತು ಜಗತ್ತನ್ನು ಚಿಕ್ಕದಾಗಿ ಭಾವಿಸುವಂತೆ ಮಾಡಿತು. ಮಿಸ್ಟರ್ ವ್ಯಾಟ್ಸನ್, ಇಲ್ಲಿ ಬನ್ನಿ. ನಾನು ನಿನ್ನನ್ನು ನೋಡಬೇಕು. 1867ರಲ್ಲಿ ಅಲೆಕ್ಸಾಂಡರ್ ಗ್ರಹಾಂ ಬೆಲ್ ತನ್ನ ಸಹಾಯಕನಿಗೆ ಮೊದಲ ಕರೆ ಮಾಡಿದಾಗ ಟೆಲಿಫೋನ್ ಲೈನ್ ಮೂಲಕ ಮಾತನಾಡಿದ ಪ್ರಸಿದ್ಧ ಮೊದಲ ಪದಗಳು ಇವು. ಮತ್ತು ಅದು ರಾಷ್ಟ್ರೀಯ ದೂರವಾಣಿ ದಿನದ ಪ್ರಾರಂಭವಾಗಿತ್ತು. ರಾಷ್ಟ್ರೀಯ ದೂರವಾಣಿ ದಿನದ ಇತಿಹಾಸ. ಅದರ ಆವಿಷ್ಕಾರದ ನಂತರ ಟೆಲಿಫೋನ್ ಜನಪ್ರಿಯತೆ ಮತ್ತು ಬಳಕೆಯಲ್ಲಿ ಬೆಳೆದಿದೆ. ಇದು ಅಂತಹ ಪ್ರಮುಖ ಸಂವಹನಕ್ಕೆ ದಾರಿ ಮಾಡಿಕೊಟ್ಟಿದೆ, ಅದು ಈಗ ಪ್ರತಿದಿನ, ಪ್ರತಿಕ್ಷಣ, ಪ್ರಪಂಚದಾದ್ಯಂತ ನಡೆಯುತ್ತದೆ. ಜನರ ಜೇಬಿನಲ್ಲಿ ಶತಕೋಟಿ ಮೊಬೈಲ್ ಫೋನ್ಗಳು ಮತ್ತು ಅನೇಕ ಮನೆಗಳಲ್ಲಿ ಲ್ಯಾಂಡ್ ಲೈನ್ಗಳೊಂದಿಗೆ, 150 ವರ್ಷಗಳ ಹಿಂದೆ ದೂರವಾಣಿಯ ಆವಿಷ್ಕಾರಕ್ಕೆ ಧನ್ಯವಾದಗಳು ಜಗತ್ತು ಸಂಪರ್ಕಿತ ಸ್ಥಳವಾಗಿದೆ. ಅಲೆಕ್ಸಾಂಡರ್ ಗ್ರಹಾಂ ಬೆಲ್ ಈಗಾಗಲೇ ಮಾರ್ಚ್ 7 ರಂದು ತನ್ನದೇ ಆದ ದಿನವನ್ನು ಹೊಂದಿದ್ದರೆ, ರಾಷ್ಟ್ರೀಯ ದೂರವಾಣಿ ದಿನವು ಬೆಲ್ ಮಾತ್ರವಲ್ಲದೆ ಅವನ ಸಮಕಾಲೀನರು ತೋರಿಸಿದ ಸೃಜನಶೀಲತೆ ಮತ್ತು ಜಾಣ್ಮೆಗೆ ಮೆಚ್ಚುಗೆಯನ್ನು ತೋರಿಸಲು ಇಲ್ಲಿದೆ. ಜಗತ್ತಿನಲ್ಲಿ ಏನು ಸಾಧ್ಯವೋ ಅದರ ಗಡಿಗಳನ್ನು ತಳ್ಳುವುದನ್ನು ಎಂದಿಗೂ ನಿಲ್ಲಿಸದ ಅನೇಕ ಆವಿಷ್ಕಾರಕರಿಗೆ ಗೌರವ ಮತ್ತು ಗೌರವವನ್ನು ಸಲ್ಲಿಸುವ ಸಮಯ ಇದು. ರಾಷ್ಟ್ರೀಯ ದೂರವಾಣಿ ದಿನವನ್ನು ಹೇಗೆ ಆಚರಿಸುವುದು? ರಾಷ್ಟ್ರೀಯ ದೂರವಾಣಿ ದಿನದಂದು ಭೂತ ಮತ್ತು ಭವಿಷ್ಯದ ಆವಿಷ್ಕಾರಕರಿಗೆ ಗೌರವ ಮತ್ತು ಗೌರವವನ್ನು ನೀಡಿ. ದಿನವನ್ನು ಆಚರಿಸಲು ಈ ಕೆಲವು ವಿಚಾರಗಳನ್ನು ಪರಿಗಣಿಸಿ. ದೂರವಾಣಿ ಕರೆ ಮಾಡಿ. ಪಠ್ಯ ಮತ್ತು ಇಮೇಲ್ ಸಂವಹನದ ಜನಪ್ರಿಯ ರೂಪಗಳಾಗಿರುವುದರಿಂದ ದೂರವಾಣಿ ಕರೆ ಇತ್ತೀಚಿನ ವರ್ಷಗಳಲ್ಲಿ ಹಿಮ್ಮುಖವಾಗಿರಬಹುದು. ಆದಾಗ್ಯೂ, ಬಹುಶಃ ರಾಷ್ಟ್ರೀಯ ದೂರವಾಣಿ ದಿನವು ಸಮಯಕ್ಕೆ ಹಿಂತಿರುಗಲು ಮತ್ತು ದೂರವಾಣಿ ಕರೆ ಮಾಡಲು ಉತ್ತಮ ಸಮಯವಾಗಿದೆ, ಕೇವಲ ನಾಸ್ಟಾಲ್ಜಿಯಾಕ್ಕಾಗಿ. ಯುವ ವಿಜ್ಞಾನಿಗಳನ್ನು ಪ್ರೋತ್ಸಾಹಿಸಿ. ಅಲೆಕ್ಸಾಂಡರ್ ಗ್ರಹಾಂ ಬೆಲ್ ಅವರ ಕುಟುಂಬವು ಸೃಜನಶೀಲ ಮತ್ತು ಪ್ರಪಂಚದ ಬಗ್ಗೆ ಕುತೂಹಲ ಹೊಂದಲು ಪ್ರೋತ್ಸಾಹಿಸಿತು. ಬಹುಶಃ ಈ ಬೆಂಬಲ ಮತ್ತು ಶಿಕ್ಷಣಕ್ಕೆ ಅವರ ಪ್ರವೇಶವು ಆ ಸಮಯದಲ್ಲಿ ದೂರವಾಣಿಯ ಆವಿಷ್ಕಾರಕ್ಕೆ ಅವಕಾಶ ಮಾಡಿಕೊಟ್ಟಿತು. ಅದೇ ರೀತಿ, ಭವಿಷ್ಯದ ಆವಿಷ್ಕಾರಕರು, ವಿಜ್ಞಾನಿಗಳು, ಗಣಿತಜ್ಞರು ಮತ್ತು ಎಂಜಿನಿಯರ್ಗಳಾಗಿ ಬೆಳೆಯಬಹುದಾದ ಯುವ ವಿದ್ಯಾರ್ಥಿಗಳಿಗೆ ಇಂದಿನ ಜಗತ್ತಿನಲ್ಲಿ ಶಿಕ್ಷಣದ ಪ್ರವೇಶವು ನಿರ್ಣಾಯಕವಾಗಿದೆ. ಹತ್ತಿರದ ಶಾಲೆಯಲ್ಲಿ ಬೋಧಕರಾಗಿ, ಸ್ವಯಂಸೇವಕರಾಗಿ, ಸಮುದಾಯದಲ್ಲಿ ಸ್ಥಳೀಯ ಶಿಕ್ಷಣ ವ್ಯವಸ್ಥೆಯನ್ನು ಬೆಂಬಲಿಸುವುದು, ಅಥವಾ ಕಾಲೇಜಿಗೆ ಪಾವತಿಸಲು ಸಹಾಯ ಅಗತ್ಯವಿರುವ ಸ್ಟೆಮ್, ವಿಜ್ಞಾನ, ತಂತ್ರಜ್ಞಾನ, ಎಂಜಿನಿಯರಿಂಗ್ ಮತ್ತು ಗಣಿತ ವಿದ್ಯಾರ್ಥಿಗೆ ಹಣವನ್ನು ಒದಗಿಸುವುದು, ಭವಿಷ್ಯದ ಆವಿಷ್ಕಾರಕರನ್ನು ಬೆಂಬಲಿಸುವುದು ರಾಷ್ಟ್ರೀಯ ದೂರವಾಣಿ ದಿನವನ್ನು ಆಚರಿಸಲು ಉತ್ತಮ ಮಾರ್ಗವಾಗಿದೆ. ಆವಿಷ್ಕಾರಕರ ಬಗ್ಗೆ ತಿಳಿಯಿರಿ. ರಾಷ್ಟ್ರೀಯ ದೂರವಾಣಿ ದಿನದಂದು ಈ ಹಿಂದೆ ವೈಜ್ಞಾನಿಕ ಮತ್ತು ತಾಂತ್ರಿಕ ಪ್ರಗತಿಯಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದ್ದ ಕೆಲವು ವಿಜ್ಞಾನಿಗಳ ಬಗ್ಗೆ ಶಿಕ್ಷಣ ಪಡೆಯಿರಿ.
ಈ ಜನರಲ್ಲಿ ಕೆಲವರನ್ನು ಆನ್ಲೈನ್ನಲ್ಲಿ ನೋಡಿ ಮತ್ತು ಅವರ ಬಗ್ಗೆ ಸ್ವಲ್ಪ ಹೆಚ್ಚು ತಿಳಿಯಿರಿ. ಜೋಸೆಫಿನ್ ಕೊಕ್ರೇನ್ 1839 ರಿಂದ 1913, ಯಾಂತ್ರಿಕ ಪಾತ್ರೆ ತೊಳೆಯುವ ಸಂಶೋಧಕಿ. ಫ್ರೆಡೆರಿಕ್ ಮೆಕಿನ್ಲೆ ಜೋನ್ಸ್ 1893 ರಿಂದ 1961, ಆಧುನಿಕ ಶೈತ್ಯೀಕರಣ ಉಪಕರಣಗಳ ಡೆವಲಪರ್. ಜೋಹಾನ್ಸ್ ಗುಟೆನ್ಬರ್ಗ್ 1400 ರಿಂದ 1468, ಮುದ್ರಣಾಲಯದ ಆವಿಷ್ಕಾರಕ. ಗ್ರೇಸ್ ಹಾಪರ್ 1906 ರಿಂದ 1992, ಮೊದಲ ಕಂಪ್ಯೂಟರ್ ಪ್ರೋಗ್ರಾಮಿಂಗ್ ಯಂತ್ರ ಭಾಷೆಯ ಸೃಷ್ಟಿಕರ್ತ. ಆವಿಷ್ಕಾರ ಮತ್ತು ಸೃಷ್ಟಿಯನ್ನು ಮುಂದುವರಿಸಿ. ರಾಷ್ಟ್ರೀಯ ದೂರವಾಣಿ ದಿನವು ಆವಿಷ್ಕಾರಕರು, ಸೃಷ್ಟಿಕರ್ತರು, ಎಂಜಿನಿಯರ್ಗಳು ಮತ್ತು ವಿಜ್ಞಾನಿಗಳಿಗೆ ಹೊಸ ವಿಷಯಗಳನ್ನು ಮುಂದುವರಿಸುವುದು ಫಲ ನೀಡುತ್ತದೆ ಎಂದು ನೆನಪಿಸುತ್ತದೆ. ಜಗತ್ತು ಒಂದು ಸ್ಥಿರ ಸ್ಥಳವಲ್ಲ ಮತ್ತು ಅನೇಕ ಅವಕಾಶಗಳು ಇನ್ನೂ ಇವೆ, ಅನ್ವೇಷಣೆಗಾಗಿ ಕಾಯುತ್ತಿವೆ. ಆದ್ದರಿಂದ ಬೆಳೆಯಲು ಮತ್ತು ಕಲಿಯಲು ಮತ್ತು ಆವಿಷ್ಕಾರವನ್ನು ಮುಂದುವರಿಸಲು ಈ ದಿನವನ್ನು ಸ್ವಲ್ಪ ಸ್ಫೂರ್ತಿ ಅಥವಾ ಪ್ರೋತ್ಸಾಹವಾಗಿ ತೆಗೆದುಕೊಳ್ಳಿ. ಧನ್ಯವಾದಗಳು.